ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗಾಗಲೇ ನೀವು ತಮ್ಮನೇ ನೋಡಿರ್ಬೋದು, ಹೌದು, ಒಳ್ಳೆ ಆಫರ್ ಇದೆ GoPro Hero 12ಗೆ. ಇದು ಬಂದು ದುಬೈ ಮೇಡು, ದುಬೈಯಿಂದ ತರಿಸಿರೋದು. ಇವಾಗ ಒಂದು ಲಿಮಿಟೆಡ್ ಆಫರ್ ಇದೆ, ಇದು ಒಂದೇ ಪೀಸ್ ಇರೋದು. ಅದನ್ನು ಈ ವಿಡಿಯೋ ಮುಖಾಂತರ ಏನೇನಿದೆ ಅನ್ನೋದನ್ನ ತೋರಿಸ್ತೀನಿ. ಇದು ಅಮೆಜಾನ್ನಲ್ಲಿ ನಾನು ಓಪನ್ ಮಾಡ್ಕೊಂಡಿರೋದು. ಇದು GoPro Hero 12 black creative edition ಅಂತ ನೋಡಿ. ಕಂಪ್ಲೀಟ್ ಕಿಟ್ ಇಲ್ಲಿದೆ. ಇದರಲ್ಲಿ ಏನೇನಿದೆ ಅದೆಲ್ಲ ಕಿಟ್ಟು ಬರುತ್ತೆ. ಇದರಲ್ಲಿ ನೋಡಿ 65,000 ರೂಪಾಯಿ ಇದೆ ನೋಡಿ. ಇದರಲ್ಲೆಲ್ಲ ವಿತ್ GST 65,000 ರೂಪಾಯಿ ಇದೆ. ಇದು ವಿತೌಟ್ GST 55,000 ತೋರಿಸ್ತಾ ಇರೋದು. ಇದು ಬಂದು ಏನೇನು ಕಿಟ್ ಇದೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಇದರಲ್ಲಿ ಫಸ್ಟು Hero 12 ಬರುತ್ತೆ. ಇನ್ನು ನೋಡಿ, ಇನ್ನೂ ಓಪನೇ ಮಾಡಿಲ್ಲ, ಡಿಸ್ಪ್ಲೇ ಎಲ್ಲ, ಡಿಸ್ಪ್ಲೇ ಕವರ್ ಎಲ್ಲ ಹಂಗೆ ಇದೆ. ಮತ್ತು ಇದ್ರದ್ದು ಪವರ್ ಬ್ಯಾಂಕ್ ವಿತ್ ಗಿಂಬಲ್ ಇದೆ ನೋಡಿ.
ಎಲ್ಲ ಗಿಂಬಲ್ ಅಂಡ್ ಸ್ಟ್ಯಾಂಡ್ ಅದು.
ಗಿಂಬಲ್ ಹಾಂ ಇಲ್ಲ, ಇದು ಪವರ್ ಬ್ಯಾಂಕು ಇದೆ, ಇದರಲ್ಲಿ ಚಾರ್ಜಿಂಗು ಆಗುತ್ತೆ. ಮತ್ತು ಇದರಲ್ಲಿ ಹೆಲ್ಮೆಟ್ ಮೌಂಟ್ ಕೂಡ ಇದೆ ನೋಡಿ. ಹೆಲ್ಮೆಟ್ ಹಾಕೋ ಮೌಂಟ್ ಕೂಡ ಇದೆ. ಕೆಲವೊಂದು ಆಕ್ಸೆಸರೀಸ್ಗಳಿದೆ ಇದರಲ್ಲಿ. ಮತ್ತು ಮೀಡಿಯಾ ಮೋಡು ಇದೆ ನೋಡಿ. ಇದೇ ತುಂಬ ಕಾಸ್ಟ್ ಇದೆ ಆನ್ಲೈನಲ್ಲಿ, ಬೇರೆ ಕಂಪ್ನಿಗಳದೆಲ್ಲ ಸಿಗುತ್ತೆ. ಇದು ಒರಿಜಿನಲ್ GoPro ಇದ್ದೇನೆ. ಈ ಎಡಿಷನ್ ಯಾರಿಗಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಅಮೆಜಾನ್ನಲ್ಲಿ ಎಷ್ಟಿದೆ ಅಂತಲೂ ತೋರಿಸ್ತೀನಿ ನಾನು. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ಸ್ಕ್ರೀನ್ ಮೇಲೂ ಕಾಣಿಸ್ತಾ ಇರುತ್ತಲ್ಲ, ಕಾಲ್ ಮಾಡಿ ನೋಡಿ. ಇದರಲ್ಲಿ ಏನೇನು ಆಪ್ಷನ್ ಇದೆ ಅಂತಲೂ ತೋರಿಸ್ತೀನಿ ನಾನು. 1 ಇಯರು ನಿಮಗೆ ವ್ಯಾರಂಟಿ ಕೂಡ ಇರುತ್ತೆ. ಇವ್ರ ಹತ್ರ ತಗೊಂಡ್ರು ಇರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ. ಆನ್ ವರ್ಕಿಂಗ್ ಕಂಡೀಷನಲ್ಲೇ ಇರುತ್ತೆ. ಬಾಕ್ಸ್ ಒಂದು ಸಿಗಲ್ಲ ಅಲ್ವಾ? ಬಾಕ್ಸ್ ಒಂದು ಸಿಗಲ್ಲ, ಯಾಕಂದರೆ ಇದು ದುಬೈಯಿಂದ ಇಂಪೋರ್ಟ್ ಮಾಡಿರೋದ್ರಿಂದ ಅಲ್ಲಿ ಕಸ್ಟಮ್ ಡ್ಯೂಟಿ ಆಗುತ್ತಲ್ಲ, ಅದಕ್ಕೆ ಬಾಕ್ಸ್ ಎಲ್ಲ ಕೊಡಲ್ಲ.
ಇಂಪೋರ್ಟೆಡ್
ಆದರೆ ವ್ಯಾರಂಟಿ ಎಲ್ಲ ಇರುತ್ತೆ. ಇದೆಲ್ಲ ನೀವು ಇಲ್ಲಿ ಸರ್ವಿಸ್ ಮಾಡಿಸ್ಕೋಬೋದು ನೋಡಿ. ಇದರಲ್ಲಿ ಏನೇನಿದೆ, front rear LED screen ಇರುತ್ತೆ, front and back LED screen ಎಲ್ಲ. GoPro 9 ಇದೆಯಲ್ಲ ನನ್ನ ಹತ್ರ ನೋಡಿದ್ದೀರಲ್ಲ, ಅದೇ ಥರ ಎಲ್ಲ. ಆದರೆ ಇದೊಂದು ಸ್ವಲ್ಪ ಕ್ರಿಯೇಟಿವ್ ಎಡಿಷನ್ನು ತುಂಬ ಚೆನ್ನಾಗಿದೆ. ಇವಾಗ ಲೇಟೆಸ್ಟ್ ಮಾಡಲ್ ಇದು. ಹೆಲ್ಮೆಟ್ಗೆಲ್ಲ ಹಾಕೊಂಡು ಯೂಸ್ ಮಾಡ್ಬೋದು ಆರಾಮಾಗಿ. ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಇಲ್ಲಿ ನಿಮಗೆ ಏನೇನಿದೆ ಅಂತ ನೋಡಿ. ಫಸ್ಟು ಏನೇನಿದೆ ಅಂತ ತೋರಿಸ್ತೀನಿ. ಇದರಲ್ಲಿ ಇವಾಗ
ಫುಲ್ ಕಿಟ್ ಆಕ್ಸೆಸರೀಸ್ GoPro ಏನೇನು ಬೇಕೋ ಎಲ್ಲ ಇದೆ.
accessories full kit ಇದೆ. ಇಲ್ಲೊಂದು ಬ್ಯಾಟ್ರಿ ಇದೆ ನೋಡಿ, ಇದೊಂದು ಬ್ಯಾಟ್ರಿ ಇರುತ್ತೆ. ಮತ್ತು ಇದು ಚಾರ್ಜಿಂಗ್ ಕೇಬಲ್ಲು. ಮತ್ತು ಇದು ಮೀಡಿಯಾ ಮೋಡ್ಗೆ ನಾಯ್ಸ್ ಕಂಟ್ರೋಲ್ ಮಾಡೋಕ್ಕೆ ನೋಡಿ, ಈ ಥರ ಹಾಕೋದು ಮೀಡಿಯಾ ಮೋಡು. ಮೀಡಿಯಾ ಮೋಡೇ ಬಂದು ನಿಮಗೆ 8,000 ರೂಪಾಯಿ ಇದೆ ಆನ್ಲೈನಲ್ಲಿ. ಈಗ ಇದ್ರ ಜೊತೆನೆ ಕಿಟ್ ಜೊತೆನೆ ಬಂದ್ಬಿಡುತ್ತೆ. ಮತ್ತು ಇದು ಗಿಂಬಲ್ ವಿತ್ ಪವರ್ ಬ್ಯಾಂಕ್ ನೋಡಿ ಇಲ್ಲಿದೆ. ವಿತ್ ಪವರ್ ಬ್ಯಾಂಕ್ ಆಗಿ ಸಪೋರ್ಟ್ ಮಾಡುತ್ತೆ, ಮತ್ತು ಸ್ಟ್ಯಾಂಡ್ ಆಗಿ ಸಪೋರ್ಟ್ ಕೂಡ ಮಾಡುತ್ತೆ. ಮತ್ತು ಇದರಲ್ಲಿ ಇನ್ನೇನೇನು ಆಕ್ಸೆಸರೀಸ್ ಇದೆ ಅಂದರೆ ಇದು ಹೆಲ್ಮೆಟ್ಗೆ ಹಾಕುವಂಥದ್ದು ಮೌಂಟು. ಇದು ಬಂದು ನೀವು ಎಕ್ಸ್ಟ್ರಾ ಮೌಂಟ್ ತಗೊಂಡು ಹೆಲ್ಮೆಟ್ಗೆ ಈ ಥರ ಹಾಕೋಬೋದು, ಇಲ್ಲ ಡೈರೆಕ್ಟ್ ಹೆಲ್ಮೆಟ್ಗೆ ಹಾಕೊಂಡು ಇದನ್ನ ಹೆಲ್ಮೆಟ್ಗೆ ಈ ಥರ ಹಾಕೊಂಡ್ರೆ ನೀವು ಹೆಲ್ಮೆಟ್ಗೆ ಹಾಕೊಳ್ಬೋದು. ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡಿ. ಇದು ಬಂದು LED light. ಇವಾಗ ಮೀಡಿಯಾ ಮೌಂಟ್ ಹಾಕೊಳ್ತಿರಲ್ಲ, ಎದುರುಗಡೆ ಫ್ರಂಟ್ ನೀವು ವಿಡಿಯೋ ನೈಟು ಹೊತ್ತು ರೆಕಾರ್ಡ್ ಮಾಡಬೇಕಾದ್ರೆ ಎದುರುಗಡೆ ಲೈಟ್ ಹಾಕೊಂಡು ರೆಕಾರ್ಡ್ ಮಾಡ್ಕೊಬೋದು ನೋಡಿ. ಈ ಥರ ಲೈಟ್ ಬರುತ್ತೆ ನೋಡಿ, ಲೈಟ್ ಆನ್ ಆಗ್ತಾದೆ, ಬ್ರೈಟ್ನೆಸ್ ಜಾಸ್ತಿ ಬರುತ್ತೆ ನೋಡಿ. ಈ ಥರ ಲೈಟಿಂಗ್ಸ್ ಹಾಕೋಬೋದು. ಇದು ಗೋಪ್ರೋದೇನೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಈ ಥರ ಫ್ಲ್ಯಾಶ್ ಲೈಟ್ ಕೂಡ ಆಗುತ್ತೆ. Full light, flash light, full 3-4 ಥರ ಆಪ್ಷನ್ ಇದೆ. ಸೂಪರ್ ಅಲ್ವಾ? ಆಫ್ ಮಾಡೋದು ಹೆಂಗೆ ಇದು? ಪ್ರೆಸ್ ಮಾಡಿ ಇಟ್ಕೋಬೇಕು.
ಅಷ್ಟೇ, ಗೋಲ್ಡ್ ಮಾಡ್ತಾರೆ.
ಆಫ್ ಆಯಿತು. ಇದು ಫುಲ್ ಕಂಪ್ಲೀಟ್ ಕಿಟ್ಟು. ನಿಮಗೆ ಎಷ್ಟು ಆಫರ್ ಇದೆ ಅಂತ ಇವರೇ ಹೇಳ್ತಾರೆ. ಎಷ್ಟಿದೆ ಅಣ್ಣ?
ಇದೆ 48,000.
48,000. 65,000 ಇದೆ ಆನ್ಲೈನಲ್ಲಿ. ನಿಮಗೆ 48,000 ಮಾಡ್ಕೊಡ್ತಾರೆ. ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನೂ ನೆಗೋಷಿಯಬಲ್ ಇರುತ್ತೆ, ಅಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ ನಿಮಗೆ. ಇದ್ರ ಬಾಕ್ಸ್ ಮಾತ್ರ ಇರಲ್ಲ, ಕಂಪ್ಲೀಟ್ ಕಿಟ್ ಎಲ್ಲ ಸಿಗುತ್ತೆ ನಿಮಗೆ. ಇಷ್ಟು ಅಕ್ಸೆಸರೀಸು ವಿತ್. ಇದು ಒಂದು 2-3 ಡೇಸ್ ಆಯ್ತು ಅಷ್ಟೇ ಬಂದು ಇಲ್ಲಿಗೆ. ಇನ್ನೊಂದು 2-3 ಡೇಸ್ ಇರ್ಬೋದು. ಅಷ್ಟರೊಳಗೆ ಖಾಲಿ ಆಗೋದ್ರೊಳಗೆ ನಮ್ಮ ವ್ಯೂವರ್ಸ್ಗೆ ಯೂಸ್ಫುಲ್ ಆಗಲಿ ಅಂತ ತುಂಬ ಜನ ಕಾಮೆಂಟ್ ಮಾಡ್ತೀರಿ, ಈ ಥರ GoPro camera seconds ಎಲ್ಲಿ ಸಿಗುತ್ತೆ ಅಂತ. ಇಲ್ಲಿ ನೋಡಿ, ಇದು ಸೆಕೆಂಡ್ಸ್ ಅಲ್ಲ, ಅಂದರೆ ಅಲ್ಲಿನ ಬಾಕ್ಸ್ ಮಾತ್ರ ಇಲ್ಲ ಅಷ್ಟೇ. ಇದೆಲ್ಲ ಕಂಪ್ಲೀಟ್ ನ್ಯೂ, ಬ್ರ್ಯಾಂಡ್ ನ್ಯೂನೇ. ಇವಾಗ 65,000 ಆನ್ಲೈನಲ್ಲಿ ಇದೆ. ಆದರೆ ಇವರು ನಿಮಗೆ 48,000 ಹೇಳ್ತಾ ಇದ್ದಾರೆ. ನೆಗೋಸಿಯಬಲ್ ಇರುತ್ತೆ, ಬಂದು ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹತ್ರ ಬೇರೆ ಬೇರೆ ಐಟಮ್ ಕೂಡ ಸಿಗುತ್ತೆ ನೋಡಿ. ಆಪಲ್ ವಾಚಸ್ ಇದೆ, ಓಪನ್ ಮಾಡಿ ವಾಚ್.
ಇಲ್ಲ, ಬ್ರ್ಯಾಂಡ್ ನ್ಯೂ ಸೀಲ್ಡ್.
ಸೀಲ್ಡ್, ಇನ್ನು ಸೀಲ್ಡ್ ಓಪನೇ ಮಾಡಿಲ್ಲ ನೋಡಿ. ಆಪಲ್ ವಾಚಸ್ ಇಲ್ಲಿ ಅವರೆಲ್ಲ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಮತ್ತೆ ಆಪಲ್ ಮೊಬೈಲ್ಸ್ ಕೂಡ ಸಿಗುತ್ತೆ ನೋಡಿ, ಈ ತರ ಮೊಬೈಲ್ಸ್ ಕೂಡ ಎಲ್ಲ ಸಿಗುತ್ತೆ. ಆದ್ರೆ ಇವಾಗ GoPro ಬಂದಿದೆ. GoPro ಯಾರಿಗಾರು ಬೇಕಂದ್ರೆ ಬೇಗ ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನ, ನಿಮಗೆ GoPro ಸಿಗುತ್ತೆ ನೋಡಿ. ಇದು ಅಮೆಜಾನ್ನಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಏನೇನು ಆಕ್ಸೆಸರೀಸ್ ಇದೆ, ಯಾವ ಥರ ಇದೆ ಫೀಚರ್ಸ್ ಅಂತ ಎಲ್ಲ. ಆದರೆ ಇವರು ನಿಮಗೆ 48,000ಗೆ ಕೊಡ್ತಾ ಇದ್ದಾರೆ. ಇವ್ರದ್ದು ಅಡ್ರೆಸ್ ಬಂದು Chamarajpet, 4th main road, 3rd cross. ಇಲ್ಲಿ ಬಂದರೆ ನಿಮಗೆ ರಾಮ್ ಟೆಲಿಕಾಮ್ ಅಂತ ಇರುತ್ತೆ. ಅವ್ರ ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬನ್ನಿ. ಇದು ರಾಮ್ ಟೆಲಿಕಾಮ್ ಅಂತ ಅಂಗಡಿ. ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಆಪೋಸಿಟು. ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಫುಲ್ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳು ಸಿಗುತ್ತೆ, ಬ್ರ್ಯಾಂಡ್ ನ್ಯೂ ಮೊಬೈಲ್ಗಳು ಸಿಗುತ್ತೆ. ಬಂದು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಗೋಪ್ರೋನ ಕಮ್ಮಿ ಮಾಡಿಕೊಡ್ತಾರೆ. ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.